ಕಳೆಯುವಂತಹ ಅವಕಾಶ ನನಗೆ ಸಿಕ್ಕಿತ್ತು. ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಅಂತ ತಾವೆಲ್ಲ ಹೆಸರನ್ನ ಖಂಡಿತವಾಗಿ ಕೇಳಿರ್ತೀರಿ. ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ಅಸೀಮವಾಗಿರುವ ತ್ಯಾಗವನ್ನ ಮೆರೆದಂತಹ ಪುಣ್ಯಾತ್ಮ ಹದಿನೆಂಟು ಗುಂಡುಗಳನ್ನ ತನ್ನ ಶರೀರದಲ್ಲಿ ಇಟ್ಕೊಂಡಿದ್ರು. ಹದಿನೆಂಟು ಗುಂಡುಗಳು, ಒಂದೊಂದು ಗುಂಡು ಶರೀರಕ್ಕೆ ಬೀಳಬೇಕಾಗಿದ್ರು ಕೂಡ ಭಾರತ ಗೆಲ್ಲಬೇಕು, ಭಾರತ ಗೆಲ್ಲಬೇಕು ಅನ್ನುವಂತಹ ಯೋಚನೆ. ಆ ಪುಣ್ಯಾತ್ಮ ತನ್ನ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಭಾರತಕ್ಕೋಸ್ಕರ ಬಡಿದಾಡಿ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ ಭಾರತದ ಗೆಲುವನ್ನ ಸಾಕ್ಷೀಕರಿಸಿ ಟೈಗರ್ ಹಿಲ್ ಮತ್ತು ತೊಲೋಲಿಂಗ್ ಪರ್ವತ ಶ್ರೇಣಿಯಲ್ಲಿ ಭಾರತದ ಧ್ವಜವನ್ನ ಹಾರಾಡಿಸುವುದಕ್ಕೆ ಯಾವ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಕಾರಣೀಕರ್ತರಾಗಿದ್ದರೋ, ಸುಮ್ಮ ಸುಮ್ಮನೆ ಪರಮವೀರ ಚಕ್ರ ಪ್ರಶಸ್ತಿ ಬರುವುದಿಲ್ಲ. ನಾನು ಹೇಳುವುದಕ್ಕೆ ಹೊರಟಂತಹ ಹುಡುಗನ ಕನಸು ಅದೇ ಆಗಿತ್ತು, ನಾನು ಪರಮವೀರ ಚಕ್ರ ಪ್ರಶಸ್ತಿ ಪಡಿಬೇಕು. ಆ ಸೈನಿಕ ಭಾರತದ ಸೈನ್ಯವನ್ನ ಸೇರ್ತಾನೆ. ಭಾರತದ ಸೈನ್ಯವನ್ನ ಸೇರುವಂತಹ ಮೊಟ್ಟ ಮೊದಲನೆಯ ದಿವಸ ತನ್ನ ಒಂದು ಡೈರಿಯಲ್ಲಿ ತನ್ನ ಬದುಕಿನ ಕನಸನ್ನ ಬರೀತಾನೆ. ಆ ಕನಸಿನ ಮೊದಲನೆಯ ವಾಕ್ಯ ಹೀಗಿತ್ತು: If death strikes before I prove my blood, if death strikes before I prove my blood, I promise I shall kill death. ಒಂದು ವೇಳೆನಾದರೂ ನಾನು ನನ್ನ ರಕ್ತದ ಸಾಮರ್ಥ್ಯವನ್ನ ತೋರಿಸುವ ಮೊದಲು ಸಾವೇನಾದರೂ ನನ್ನ ಕಣ್ಣ ಎದುರುಗಡೆ ಬಂದು ನಿಂತುಕೊಂಡರೆ ನಾನಿಂದು ಪ್ರಮಾಣ ಮಾಡುತ್ತೇನೆ, ನನ್ನ ಕಣ್ಣ ಎದುರುಗಡೆ ಬಂದು ನಿಲ್ಲುವ ಆ ಸಾವನ್ನೇ ನಾನು ಸಾಯಿಸುತ್ತೇನೆ ಅಂತ ಈ ದೇಶದ ಒಬ್ಬ ಯೋಧ ಮನೋಜ್ ಕುಮಾರ್ ಪಾಂಡೆ ಅನ್ನುವ ಯೋಧ ಡೈರಿಯಲ್ಲಿ ಬರೀತಾನೆ. ಅಸೀಮವಾಗಿರುವ ತ್ಯಾಗವನ್ನ ಪ್ರದರ್ಶಿಸಿ ಹುತಾತ್ಮನಾಗ್ತಾರೆ ಮನೋಜ್ ಕುಮಾರ್ ಪಾಂಡೆ. ಬಾಲ್ಯದ ಕನಸಾಗಿದ್ದ ಪರಮವೀರ ಚಕ್ರದ ಗರಿ ಅವರ ಮುಡಿಯನ್ನ ಏರ್ತದೆ. ಈ ದೇಶಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ ಕೆಲಸ ಮಾಡುವಂತಹ ಒಬ್ಬೊಬ್ಬ ಸೈನಿಕನ ಯೋಚನೆಯೂ ಕೂಡ ಎಷ್ಟು ಉನ್ನತವಾಗಿರ್ತದೆ, ಎಷ್ಟು ವಿಶಾಲವಾಗಿರ್ತದೆ. ಮೇಜರ್ ಪದ್ಮಪಾಣಿ ಆಚಾರ್ಯ ಇಪ್ಪತ್ತು ವರ್ಷಗಳ ಹಿಂದೆ, ಯೂಟ್ಯೂಬ್ ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮಗೆ ವಿಡಿಯೋ ಸಿಗ್ತದೆ. ಇಪ್ಪತ್ತು ವರ್ಷಗಳ ಹಿಂದೆ, ಇಪ್ಪತ್ತೈದು ವರ್ಷಗಳ ಹಿಂದಿನ ಆ ಹೋರಾಟ ಐದನೆಯ ವರ್ಷದ ಕಾರ್ಗಿಲ್ ವರ್ಷಾಚರಣೆಯ ಸಂದರ್ಭದಲ್ಲಿ ಒಂದು ಕುಟುಂಬ ಕಾರ್ಗಿಲ್ಗೆ ಹೋಯ್ತು. ಅದಾದ ಹದಿನೈದು ವರ್ಷದ ಬಳಿಕ, ಅಂದ್ರೆ ಕಳೆದ ಐದು ವರ್ಷಗಳ ಹಿಂದೆ ಒಂದು ಕುಟುಂಬ ಕಾರ್ಗಿಲ್ನಲ್ಲಿ ಭೇಟಿಯನ್ನ ಕೊಡ್ತದೆ. ಆ ಕುಟುಂಬದಲ್ಲಿ ಒಬ್ಬಾಕೆ ತಾಯಿ, ಮತ್ತೊಂದು ಒಬ್ಬ ಮಗಳಿದ್ಲು. ಆ ಮಗಳ ವಯಸ್ಸು ಹತ್ತೊಂಬತ್ತು ವರ್ಷ ಐದೂವರೆ ಆರು ತಿಂಗಳು. ಇಪ್ಪತ್ತನೆಯ ವರ್ಷದ ಕಾರ್ಗಿಲ್ ಯುದ್ಧದ ಸಂಭ್ರಮದಲ್ಲಿ ಭಾಗವಹಿಸುವುದಕ್ಕೆ ಹೋದಂತಹ ಆ ಹೆಣ್ಣು ಮಗಳ ವಯಸ್ಸು ಹತ್ತೊಂಬತ್ತುವರೆ ವರ್ಷ.
ಆಕೆಯನ್ನ ಅಲ್ಲಿದ್ದಂತಹ ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ, ನಿಮಗೇನ್ ಅನ್ನಿಸ್ತಾ ಇದೆ, ನೀವು ಯಾಕೆ ಬಂದಿದ್ದೀರಿ ಇಲ್ಲಿಗೆ? ಒಬ್ಬ ಸಾಮಾನ್ಯ ಭಾರತದ ಪ್ರಜೆಯಾಗಿ ಇಲ್ಲಿಗೆ ಬಂದಿದ್ದೀರೋ ಅಥವಾ ಕಾರ್ಗಿಲ್ಗೆ ಬರೋದಕ್ಕೆ ಏನಾದ್ರೂ ವಿಶೇಷ ಇದೆಯಾ? ಆ ಹೆಣ್ಣು ಮಗಳ ವಿಡಿಯೋವನ್ನ ನಾವು ಪ್ರತಿಯೊಬ್ಬರು ನೋಡಬೇಕು ಮತ್ತು ನಮ್ಮ ಮನೆಯಲ್ಲಿ ತರುಣರಿದ್ರೆ ಅವರಿಗೆ ಆ ವಿಡಿಯೋವನ್ನ ತೋರಿಸ್ಬೇಕು. ಆ ಕಂದಮ್ಮ ಇಪ್ಪತ್ತು ವರ್ಷದ ತರುಣಿ ತುಂಬಾ ಚೆನ್ನಾಗಿ ಮುಗ್ಧವಾಗಿ ಹೇಳ್ತಾಳೆ, ಎಲ್ಲರೂ ಕೂಡ ಅಪ್ಪ ಅಂದಾಗ ಅಪ್ಪನ ಗಲ್ಲವನ್ನ ಆ ಕಡೆ ಈ ಕಡೆ ಮಾಡ್ತಾರೆ, ಅಪ್ಪನ ಮೀಸೆಯನ್ನ ಜಗ್ಗುತ್ತಾರೆ, ಅಪ್ಪನ ಹೆಗಲ ಮೇಲೆ ಕೂತ್ಕೊಳ್ತಾರೆ, ಅಪ್ಪನನ್ನ ಎಳ್ಕೊಂಡು ಹೋಗ್ತಾರೆ, ಜಾತ್ರೆ ಇನ್ನೊಂದು ಮತ್ತೊಂದು ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಕಡೆ ಅಪ್ಪ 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 ಅಪ್ಪ. ನನಗೆ ಇವತ್ತು ಹತ್ತೊಂಬತ್ತುವರೆ ವರ್ಷ ಆಗಿದೆ. ನನ್ನ ಜೀವನದಲ್ಲಿ ಇದುವರೆಗೆ ಅಪ್ಪ ಅಂದ್ರೆ ಯಾರು ಅಂತ ನಾನು ನೋಡ್ಲೇ ಇಲ್ಲ. ಅಪ್ಪ ಅಂತ ನನಗೆ ಅಮ್ಮ ತೋರಿಸ್ತಾರೆ, ಗೋಡೆ ಮೇಲೆ ಒಂದು ಎ ಫೋರ್ ಸೈಜ್ ಫೋಟೋ ಇದೆ, ಅದಕ್ಕೊಂದು ಮಾಲೆ ಹಾಕಿದ್ದಾರೆ, ಅವ್ರು ನನ್ನ ಅಪ್ಪ, ನನ್ನ ಅಪ್ಪ, ನನ್ನ ಅಪ್ಪ. ಆದರೆ ಈ ದೇಶದಲ್ಲಿ ಪ್ರತಿ ದಿವಸವೂ ಕೂಡ ನೂರಾರು ಜನ, ಸಾವಿರಾರು ಜನ ಸತ್ತು ಹೋಗ್ತಾರೆ. ಯಾರೋ ಒಬ್ಬ ಆಕ್ಸಿಡೆಂಟಲ್ ಸಾಯ್ತಾನೆ, ರೋಗ ಬಂದು ಸಾಯ್ತಾನೆ, ಸುಸೈಡ್ ಮಾಡ್ಕೊಳ್ತಾನೆ, ಬೇರೆ ಬೇರೆ ರೀತಿಯಲ್ಲಿ ಪ್ರತಿದಿನವೂ ಕೂಡ ಯಾರೋ ಒಬ್ಬ ಸತ್ತು ಹೋಗ್ತಾನೆ. ಆದ್ರೆ ನನ್ನಪ್ಪ ಸತ್ತೋಗಿದ್ದಾರೆ. ನನ್ನಪ್ಪ ಯಾರಿಗೋಸ್ಕರ ಪ್ರಾಣ ಕೊಟ್ಟಿದ್ದಾರೆ ಅಂತಂದ್ರೆ ಈ ದೇಶದ ಜನ ನೆಮ್ಮದಿಯಿಂದ ನಿದ್ದೆ ಮಾಡಬೇಕು ಅಂತ ನನ್ನಪ್ಪ ಪ್ರಾಣ ಕೊಟ್ಟಿದ್ದಾರೆ. ಅಂತಹ ವೀರಯೋಧ ಮೇಜರ್ ಪದ್ಮಪಾಣಿ ಆಚಾರ್ಯರ ಮಗಳು ನಾನು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಇದೆ. ಇಂತಹ ಮಗಳನ್ನ ಹೆತ್ತಂತಹ ಅಪ್ಪ ಪದ್ಮಪಾಣಿ ಆಚಾರ್ಯ ಇನ್ನೆಷ್ಟು ಶ್ರೇಷ್ಠನಾಗಿರಬೇಕು. ಆ ಪದ್ಮಪಾಣಿ ಆಚಾರ್ಯರು ತನ್ನ ತಂದೆಗೊಂದು ಪತ್ರ ಬರೀತಾರೆ. ಆ ಪತ್ರವೂ ಕೂಡ ನಿಮಗೆ ಗೂಗಲ್ ಅಲ್ಲಿ ಸಿಗ್ತದೆ. Major Padmapani Acharya's letter to his father ಅಂತ ಟೈಪ್ ಮಾಡಿ ಆತ ಬರೆದಂತಹ, ಅವರು ಬರೆದಂತಹ ಪತ್ರ ನಿಮಗೆ ಓದುವುದಕ್ಕೆ ಸಿಗ್ತದೆ. ಅವರು ಪತ್ರದಲ್ಲಿ ಉಲ್ಲೇಖ ಮಾಡ್ತಾರೆ, ಈ ಪತ್ರ ನಿಮ್ಮ ಕೈ ಸೇರುವ ಹೊತ್ತಿಗೆ ನಿಮ್ಮ ಮಗ ಈ ಭೂಮಿಯ ಮೇಲೆ ಇರೋದಿಲ್ಲ. ಈ ಪತ್ರ ನಿಮ್ಮ ಕೈಗೆ ತಲುಪಬೇಕಾಗಿದ್ರೆ ನಿಮ್ಮ ಮಗ ಈ ಭೂಮಿಯ ಮೇಲಿರುವುದಿಲ್ಲ. ಆದ್ರೆ ಅಪ್ಪ, ನನಗೆ ಹೆಮ್ಮೆ ಇದೆ, ನಾನು ಸಣ್ಣವನಿದ್ದಾಗ ನೀವು ನನಗೆ ಕೃಷ್ಣ ಮತ್ತು ಅರ್ಜುನರ ಕಥೆಯನ್ನ ಹೇಳ್ತಾ ಇದ್ರಿ. ಕೃಷ್ಣ ಮತ್ತು ಅರ್ಜುನನ ಕಥೆಯಲ್ಲಿ ಅರ್ಜುನನಿಗೆ ಯುದ್ಧ ಮಾಡಬೇಕೋ ಬೇಡವೋ, ಹೌದೋ ಅಲ್ವೋ ಅನ್ನುವಂತಹ ಪ್ರಶ್ನೆಗಳಿದ್ದಾಗ ಕೃಷ್ಣ ಅರ್ಜುನನಿಗೆ ಹೇಳಿದ ಮಾತನ್ನ ನೀವು ನನಗೆ ಹೇಳ್ತಾ ಇದ್ರಿ ಅಪ್ಪ. ಹತೋವಾ ಪ್ರಾಪ್ಸ್ಯಸೆ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೆ ಮಹೀಂ. ಮಗನೇ, ನೀನು ಸತ್ತೋದ್ರೆ ಯೋಚನೆ ಮಾಡಬೇಡ, ಸತ್ತೋದ್ರೆ ನಿನಗೆ ವೀರ ಸ್ವರ್ಗ ಸಿಗ್ತದೆ, ಗೆದ್ರೆ ನಿನಗೆ ಅನುಭವಿಸೋದಕ್ಕೆ ರಾಜ್ಯ ಸಿಗತ್ತೆ ಅಂತ ಕೃಷ್ಣ ಹೇಳಿದ ಮಾತನ್ನ ನೀವು ನನಗೆ ಹೇಳ್ತಾ ಇದ್ರಲ್ಲಪ್ಪ. ಆ ಮಾತನ್ನ ನೆನಪು ಮಾಡಿಕೊಂಡು ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೇನೆ ಅಂತ ಪತ್ರ ಬರೆದಂತಹ ಮೇಜರ್ ಪದ್ಮಪಾಣಿ ಆಚಾರ್ಯ ಮತ್ತೆ ಅವರು ಪತ್ರದಲ್ಲಿ ಉಲ್ಲೇಖಿಸಿದಂತೆ ಮನೆಗೆ ಬಂದದ್ದು ಶವಪೆಟ್ಟಿಗೆಯ ಒಳಗಡೆಯೇ.
ದೇಶಕ್ಕೋಸ್ಕರ ಹೋರಾಟ ಮಾಡುವಂತಹ ಸೈನಿಕನ ತ್ಯಾಗ ಒಂದು ಕಡೆ ಆದ್ರೆ, ಆ ತ್ಯಾಗವನ್ನ ಹೆಮ್ಮೆಯಿಂದ ಭಾವಿಸುವಂತಹ ಸೈನಿಕನ ಕುಟುಂಬ ಇನ್ನೊಂದು ಕಡೆ. ಶೇರ್ ಶಾ ಅಂತ ಒಂದು ಸಿನಿಮಾ ಬಂತು. ನಾವೆಲ್ಲ ಆ ಸಿನಿಮಾವನ್ನ ಖಂಡಿತ ನೋಡಿರ್ತೇವೆ. ನೋಡದೇ ಇದ್ರೆ ಇನ್ನೊಂದ್ಸರ್ತಿ ಆ ಸಿನಿಮಾವನ್ನ ಬಿಡುವು ಮಾಡಿಕೊಂಡಾದ್ರೂ ನೋಡಬೇಕು. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಬದುಕಿನ ಪ್ರೇರಣೆ, ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಬದುಕು ಹೇಗಿತ್ತು ಅನ್ನುವಂತಹ ಪರಿಕಲ್ಪನೆ ಮತ್ತು ಯೋಚನೆಗಳು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದ ಸ್ವಲ್ಪ ಆ ಕಡೆ ಈ ಕಡೆ ವರ್ಲ್ಡ್ ಕಪ್ ಮ್ಯಾಚ್ ಆಗ್ತಾ ಇತ್ತು. ಸೌರವ್ ಗಂಗೂಲಿ ಸೆಂಚುರಿಗಳನ್ನ ಹೊಡೆದದ್ದು, ನಾವು ಕ್ರಿಕೆಟ್ ಮ್ಯಾಚ್ ಆಡಿದ್ದು ಎಲ್ಲವೂ ಕೂಡ ಹಸಿರಾಗಿರುವಂತಹ ನೆನಪು. ಆ ಕ್ರಿಕೆಟ್ ಮ್ಯಾಚ್ ನ ಪ್ರತಿ ಓವರ್ ಮುಗಿದು ಹೊಸ ಓವರ್ ಆರಂಭ ಆಗಬೇಕಾಗಿದ್ರೆ ಪೆಪ್ಸಿ ಕೋಕೋ ಕೋಲಾದ ಆಡ್ಗಳು ಬರ್ತಾ ಇತ್ತು. ಒಬ್ಬ ಸಿನಿಮಾ ನಟ ಒಂದು ಪೆಪ್ಸಿ ಕೋಕೋ ಕೋಲಾ ಬಾಟಲ್ ಅನ್ನ ಕೈಯಲ್ಲಿ ಇಟ್ಕೊಳ್ಳೋದು, ಏ ಪ್ಯಾಸ್ ಬಡಿ ಹೇ ಏ ದಿಲ್ ಮಾಂಗೆ ಮೋರ್ ಅಂತ ಅದನ್ನ ಇಟ್ಕೊಂಡು ಹೇಳುವಂಥದ್ದು. ಒಂದು ಪೆಪ್ಸಿ ಒಂದು ಕೋಕೋ ಕೋಲಾ ಕುಡಿದ್ರೆ ಸಾಕಾಗೋದಿಲ್ಲ, ಎರಡು ಬೇಕು ಅಂತ ಅನಿಸ್ತದೆ, ಮೂರು ಬೇಕು ಅಂತ ಅನಿಸ್ತದೆ, ನಾಲ್ಕು ಬೇಕು ಅಂತ ಅನಿಸ್ತದೆ. ಪ್ರತಿ ಓವರ್ನ ನಡುವೆ ಈ ತರದ ಆಡ್ಗಳು ಬರ್ತಾ ಇದ್ದವಾಗ ಪತ್ರಿಕೆಯ ಮೂಲೆಯಲ್ಲಿ ಒಂದು ಸುದ್ದಿ ಕೂಡ ಬಂದಿತ್ತು. ಮತ್ತೆ ಶೇರ್ಷಾ ಸಿನಿಮಾದ ವಿಡಿಯೋ ಅಲ್ಲ ಇದು, real Sher Shah captain Vikram Batra video ನೀವು ನೋಡಬೇಕು, ಮನೆಯಲ್ಲಿರುವ ತರುಣರಿಗೂ ಅದನ್ನ ತೋರಿಸ್ಬೇಕು. ಒಬ್ಬ ಸೈನಿಕ ಹೇಗಿರ್ತಾನೆ, ಅವನ ಮಾನಸಿಕತೆ ಹೇಗಿರ್ತದೆ. ಒಂದು ಬೆಟ್ಟದಲ್ಲಿ ಭಾರತದ ಧ್ವಜವನ್ನ ಹಾರಾಡಿಸಿ ಕೆಳಗಡೆ ಬಂದಂತಹ ಶೇರ್ ಶಾ ರಿಯಲ್ ಹೀರೋ ವಿಕ್ರಮ್ ಬಾತ್ರಾಗೆ ಪ್ರಶ್ನೆ ಕೇಳ್ತಾರೆ. ವಿಕ್ರಮ್ ಬಾತ್ರಾ ವಿಡಿಯೋ ಅವೈಲೇಬಲ್ ಇದೆ. ಆ ವಿಡಿಯೋದಲ್ಲಿ ಪ್ರಶ್ನೆ ಮಾಡ್ತಾರೆ, ಏನ್ ಅನ್ನಿಸ್ತಾ ಇದೆ? ಒಬ್ಬ ಸೈನಿಕ ಏನ್ ಹೇಳ್ಬೋದು? ನಮ್ಮ ಮಾನನೀಯ ಸೈನಿಕರದನ್ನು ಉಲ್ಲೇಖ ಮಾಡಿದ್ರಲ್ಲ, ನಮ್ಮ ಪ್ರಾಣ ನಮ್ಮ ಬದುಕು ಹೇಗಾದ್ರೂ ಚಿಂತೆ ಇಲ್ಲ, ದೇಶ ಒಳಿತಾಗಬೇಕು, ದೇಶಕ್ಕೆ ಗೆಲುವಾಗಬೇಕು. ಶೇರ್ ಶಾ ಹತ್ರ ಪ್ರಶ್ನೆ ಕೇಳ್ತಾರೆ, ಏನ್ ಅನ್ನಿಸ್ತಾ ಇದೆ? ಆ ಶೇರ್ ಶಾ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಹೇಳುವಂತ ಒಂದೇ ಒಂದು ಮಾತು, ಏ ದಿಲ್ ಮಾಂಗೆ ಮೋರ್. ಒಂದು ಬೆಟ್ಟವನ್ನ ವಶಪಡಿಸಿ ಆಗಿದೆ, ಇನ್ನೊಂದರ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದೇವೆ, ಅಖಂಡ ಅಷ್ಟು ಬೆಟ್ಟಗಳನ್ನ ಕೂಡ ನಾವು ವಶಪಡಿಸಿಕೊಳ್ಳುತ್ತೇವೆ, ಅವಕಾಶ ಸಿಕ್ಕಿದರೆ ಪಾಕಿಸ್ತಾನವನ್ನೇ ಇಲ್ಲವಾಗಿಸುತ್ತೇವೆ ಅನ್ನುವಂತಹ ಛಾತಿ, ಸಾಮರ್ಥ್ಯ, ತಾಕತ್ತು ಆ ಬೆಟ್ಟದ ಮೇಲೆ ಯುದ್ಧ ಮಾಡುವಂತಹ ಒಬ್ಬ ಶೇರ್ ಶಾ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾಗೆ ಬಂದದ್ದೆಲ್ಲಿಂತ ಅಂತಂದ್ರೆ, ಅವನು ಸಾಮಾನ್ಯ ತಾಯಿಯ ಎದೆ ಹಾಲನ್ನ ಕುಡ್ದವನಲ್ಲ. ಕಾಂಪ್ಲಾನ್, ಬೋರ್ನ್ವಿಟಾ, ಬೂಸ್ಟು, ಹಾರ್ಲಿಕ್ಸ್ ಕುಡಿದು ಬೆಳೆದಂತಹ ಪುಣ್ಯಾತ್ಮ ವಿಕ್ರಮ್ ಬಾತ್ರಾ ಅಲ್ಲ. ಅವನ ತಾಯಿ ಒಂದು ಮಾತನ್ನ ಉಲ್ಲೇಖ ಮಾಡ್ತಾರೆ, ನನ್ನ ಮಗ ವಿಕ್ರಮ್ ಬಾತ್ರಾ ದೇಶಕ್ಕೋಸ್ಕರ ಹುತಾತ್ಮನಾಗಿದ್ದಾನೆ, ನನ್ನ ಜೊತೆ ನನ್ನ ಮಗ ವಿಕ್ರಮ್ ಬಾತ್ರಾ ಇಲ್ಲ ನಿಜ, ಆದರೆ ವಿಕ್ರಮ್ ಬಾತ್ರಾ, ನಾನು ಅವನಿಗೆ ಬಾಲ್ಯದಲ್ಲಿ ಉಣಿಸಿದ ಎದೆ ಹಾಲಿಗೆ ಮೋಸ ಮಾಡಿಲ್ಲ ಅಂತ ಒಂದು ಮಾತನ್ನ ಅಮ್ಮ ಹೇಳ್ತಾರೆ. ನಾನು ಕೊಟ್ಟ ಎದೆ ಹಾಲಿಗೆ ನನ್ನ ಮಗ ಮೋಸ ಮಾಡಿಲ್ಲ ಅಂತ ಆ ತಾಯಿಯೇ ಹೇಳಬೇಕಾಗಿದ್ರೆ, ಇನ್ನು ಆ ತಾಯಿಯ ಹೊಟ್ಟೆಯಲ್ಲಿ ಜನಿಸಿದಂತಹ ಮಗ ಸಾಮಾನ್ಯ ಮಗ ಆಗಿರುವುದಕ್ಕೆ ಹೇಗೆ ತಾನೇ ಸಾಧ್ಯವಾಗ್ತದೆ? ಅಂಥ ಬಲಿದಾನ ಈ ದೇಶದ ಕಾರ್ಗಿಲ್ ಯುದ್ಧದ ನಡುವೆ ಇದೆ. ಅಂತಹ ತ್ಯಾಗ ಈ ದೇಶದ ಸೈನಿಕರು ಮಾಡಿದ್ದಾರೆ. ಈ ನಾಡಿಗೋಸ್ಕರ ಅವರು ಮಾಡಿದಂತಹ ಅಸೀಮವಾಗಿರುವ ಪರಾಕ್ರಮವನ್ನ ನಾವು ನೀವು ಯೋಚನೆ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ.